ಬೆಂಗಳೂರಿನ ಬ್ಯಾಟರಾಯನಪುರದಲ್ಲಿ ಕರ್ನಾಟಕ ರಾಜ್ಯ ಮಾರಾಟ ನೌಕರರ ಸಂಘದ ವತಿಯಿಂದ ವಾರ್ಷಿಕ ಸಭೆಯನ್ನು ಆಯೋಜಿಸಿದ್ದರು. ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಂದ ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಭೆಯಲ್ಲಿ ಜೆಡಿ ಕುಮಾರಸ್ವಾಮಿ ಅಧ್ಯಕ್ಷರು, ಅನಂತ ಭೀಮಾನೆ ಉಪಾಧ್ಯಕ್ಷರು, ಅಫ್ರೋಜ್ ಖಾನ್ ಉಪಾಧ್ಯಕ್ಷರು, ವಿಮಲ್ ಜೈನ್ ಉಪಾಧ್ಯಕ್ಷರು, ಸುಭಾಷ್ ವಿಜಯ್ ತಳಪತಿ ಖಜಾಂಚಿ, ಸುಂದರ್ ಖಜಾಂಚಿ ಮತ್ತು ಮುನ್ನೂರ ಐವತ್ತಕ್ಕೂ ಹೆಚ್ಚು ಕರ್ನಾಟಕ ರಾಜ್ಯ ಮಾರಾಟ ನೌಕರರ ಸಂಘದ ಎಲ್ಲ ಸಮಿತಿ ಸದಸ್ಯರು ಈ ಸಭೆಯಲ್ಲಿ ಉಪಸ್ಥಿತರಿದ್ದರು. ಹಾಗೂ ಸಂಸ್ಥಾಪಕರು ಮತ್ತು ಕಾರ್ಯದರ್ಶಿಯಾದ ಮೊಹಮ್ಮದ್ ಮುನ್ನಾವರ ಪಾಷಾ ಅವರು ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದ್ದರು. ಸಭೆಯನ್ನು ಉದ್ದೇಶಿಸಿ ಎಲ್ಲ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸಂಘದ ಉದ್ದೇಶಗಳನ್ನು ಸಭೆಯಲ್ಲಿ ಚರ್ಚಿಸಿದರು. ಸಂಘದ ಸದಸ್ಯರು ಆಕ್ಸಿಡೆಂಟ್ ಮತ್ತು ಹೃದಯಾಘಾತದಿಂದ ಮರಣ ಹೊಂದಿದ್ದರೆ ಅವರ ಕುಟುಂಬಗಳಿಗೆ ಒಂದು ಲಕ್ಷ ರೂಪಾಯಿ ಪರಿಹಾರ ನೀಡುವುದಾಗಿ ತಿಳಿಸಿದರು.
Karnataka sales employee sales associations form ಮಾಡಿ, ಸೊ ಅದಕ್ಕೆ ಒಂದು ಕಮಿಟಿ ಅಂತ ಮಾಡಿಬಿಟ್ಟು ಇಲ್ಲಿ ನನ್ನ ಜೊತೆಲಿ ಇರ್ತಕ್ಕಂಥ ಎಲ್ಲ ನನ್ನ ಕೊಲೀಗು, ಅದು ವೈಸ್ ಪ್ರೆಸಿಡೆಂಟ್ ಇದ್ದಾರೆ, ಮೆಂಬರ್ಸ್ ಇದ್ದಾರೆ. ಸೊ ಆಲ್ಮೋಸ್ಟ್ ಆಲ್ ಈಗ ಐನೂರ ನಲ್ವತ್ತು ಜನ ಇದ್ದೀವಿ. ನಮ್ಮ ಅಬ್ಜೆಕ್ಟಿವ್ ಏನಂತ ಹೇಳಿದ್ರೆ, ನಮ್ಮ ಅಬ್ಜೆಕ್ಟಿವ್ನೇ ಸೇಲ್ಸ್ ಎಂಪ್ಲಾಯೀಸಿಗೆ ಒಂದು ಪ್ರೊಟೆಕ್ಷನ್ಸ್ ಇಲ್ಲ ಯಾವ ಕಡೆಯಿಂದನೂ. ಸೊ ಅವ್ರ ಫ್ಯಾಮಿಲಿಗೆ ನಾಳೆ ಏನಾದರೆ ಸೇಲ್ಸಲ್ಲಿ ಹೋಗುವಾಗ ಯಾವುದೇ ಥರ ಅವ್ರದ್ದು ಹಾರ್ಟ್ ಅಟ್ಯಾಕು ಈ ಥರ ಈಗಿನ ಒಂದು ವಾತಾವರಣದಲ್ಲಿ ಬೇಕಾದಷ್ಟು ಹಾರ್ಟ್ ಅಟ್ಯಾಕ್ಗಳೆಲ್ಲ ಆಗ್ತಾ ಇರ್ತವೆ. ನಮ್ಮಲ್ಲಿ ಒಂದು ಎರಡು ಇನ್ಸಿಡೆಂಟ್ ಆಯಿತು ರೀಸೆಂಟಾಗಿ, ಇಬ್ಬರು ಸೇಲ್ಸಲ್ಲಿರೋರೇ ತೀರೋದ್ರು. ಸೊ ನಮ್ಮ ಒಂದು ಎಲ್ಲ ಕಾಂಟ್ರಿಬ್ಯೂಷನ್ಸ್ ಏನು ಐನೂರ ನಲ್ವತ್ತು ಜನ ಹಾಕ್ಬಿಟ್ಟು ಅವರ ಫ್ಯಾಮಿಲಿಗೆ ಒಂದಿಷ್ಟು ಅಮೌಂಟು ಅಂತ ಅದನ್ನು ಗ್ಯಾರಂಟೆಡ್ ಅಮೌಂಟ್ಸ್ ಅಂತೇಳಿ ಕೊಟ್ಟು ಈ ಎಕ್ಸ್ಪೀರಿಯನ್ಸು ಇದು ನಮಗೆ ತುಂಬ ಒಳ್ಳೆ ಒಂದು ಎಲ್ಲ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬಂತು ನಮ್ಮ sales employees. So we will take forward to this to the next level of ಅವರಿಗೆ ಒಂದು ಇನ್ಶೂರೆನ್ಸ್ ಥರ ಮಾಡಿಬಿಟ್ಟು ಅವ್ರ ಫ್ಯಾಮಿಲಿಗೆ ಇನ್ನೂ ಜಾಸ್ತಿ ಹಣ ಹೋಗುವಂಥ ಒಂದು ಇದನ್ನು ಇವಾಗ ಏನು ಹೇಳ್ತಾರೆ, ನಮ್ಮಲ್ಲಿ ಒಂದು ಹನಿ ಹನಿ ಗೂಡಿದರೆ ಹಳ್ಳ ಅಂತ, ನಾವು ಒಂದು ಸಣ್ಣ ಸಣ್ಣ ಹಣನೇ ಅದನ್ನು ಜೋಡಿಸ್ಬಿಟ್ಟು ಪ್ರತಿಯೊಬ್ಬರಿಗೂ ಒಂದು ಇನ್ನೂರೈವತ್ತು ರೂಪಾಯಿ ಪರ್ ಡೇ ಅದನ್ನು ಮಂತಲ್ಲಿ ತಗೊಂಡು ಕಲೆಕ್ಷನ್ಸ್ ಮಾಡಿ ಅದನ್ನು ಒಂದು ಇನ್ಶೂರೆನ್ಸ್ ಥರ ಅದನ್ನು ಕನ್ವರ್ಟ್ ಮಾಡಿ ಗ್ರೂಪ್ ಇನ್ಶೂರೆನ್ಸ್ ಮಾಡಿಬಿಟ್ಟು ಎಲ್ಲ ಎಂಪ್ಲಾಯೀಸ್ ಅವ್ರ ಫ್ಯಾಮಿಲಿಗೆ ಪ್ರೊಟೆಕ್ಷನ್ ಕೊಡುವಂಥ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ. ಸೊ ಆ ಉದ್ದೇಶದಿಂದ ಇವತ್ತು ಎಲ್ಲರನ್ನೂ ಕರೆದು ಬಿಟ್ಟು ಸೊ ಆ ಉದ್ದೇಶ ಸಕ್ಸಸ್ ಆಗಲಿ ಅಂತೇಳಿ ಇವು ಈ ಒಂದು ಸಂದರ್ಭದಲ್ಲಿ ನಾವು ಅದನ್ನು ಹೇಳಕ್ಕೆ ಇಷ್ಟಪಟ್ಟು ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಸೇಲ್ಸ್ ಕೊಲೀಗನ್ನು ನಾನು ಅವರಿಗೆಲ್ಲನೂ ವಂದಿಸ್ತಾ, ಜೈ ಕರ್ನಾಟಕ.
ನಮಸ್ಕಾರ ಎಲ್ಲರಿಗೆ ನಮಸ್ಕಾರ. ಆ, ಇದು ನಾವು ಸ್ಟಾರ್ಟ್ ಮಾಡಿದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರನಲ್ಲಿ. ಎರಡ್ ಸಾವಿರದ ಇಪ್ಪತ್ತ್ ಮೂರನಲ್ಲಿ ಯಾಕೆ ಅಂದ್ರೆ ಸ್ಟಾರ್ಟ್ ಮಾಡಿದ್ದು, ಎಲ್ಲಾರ್ದು ಅಸೋಸಿಯೇಷನ್ ಇತ್ತು, ಆಟೋ ಅಸೋಸಿಯೇಷನ್ ಇತ್ತು, ಆಮೇಲೆ ಬಟ್ಟೆ association, distributor association, steel association. ನಮ್ಮ ಕರ್ನಾಟಕ ಸ್ಟೇಟ್ ಸೇಲ್ಸ್ ಎಂಪ್ಲಾಯೀಸ್ಗೆ ಯಾವ ಅಸೋಸಿಯೇಷನ್ ಇರಲಿಲ್ಲ. ಆಮೇಲೆ ಈ ಅಸೋಸಿಯೇಷನ್ ಬಂದ್ಬಿಟ್ಟು ಆ ಸೇಲ್ಸ್ ಅಂದ್ರೆ ಬಹಳ ಜನ ಸೇಲ್ಸ್ ನಲ್ಲಿ ಇದ್ದಾರೆ. ಬಟ್ ನಮ್ದು ಸೇಲ್ಸ್ ಅಂದ್ರೆ ಅಪ್ಲಯನ್ಸಸ್ ಕ್ರಾಕರಿ ಫೀಲ್ಡ್. ನಮ್ದು ಅಪ್ಲಯನ್ಸಸ್ ಕ್ರಾಕರಿ ಫೀಲ್ಡ್ ಅಸೋಸಿಯೇಷನ್ ನಲ್ಲಿ ನಾವು ಮಾಡ್ಕೊಂಡಿರೋದು ಇದು association. Kitchen ware, complete household products, home appliances ಐಟಮ್ಗೆ ಇದು ಅಸೋಸಿಯೇಷನ್. ಈ ಅಸೋಸಿಯೇಷನ್ ಬಂದ್ಬಿಟ್ಟು ಎಸ್ಟಾಬ್ಲಿಷ್ ಆಗಿದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರನಲ್ಲಿ. ಇದು ಅಸೋಸಿಯೇಷನ್ ಎರಡು ವರ್ಷ ಆಗಿದೆ. ಸ್ಟಾರ್ಟ್ ಹಾಕಿದ ತಕ್ಷಣ ಒನ್ ಅವರ್ ಟೂ ಅವರ್ನಲ್ಲಿ ನಾವು ನಮ್ಮ ಸ್ನೇಹಿತರು ಎಲ್ಲರೂ, ನಮ್ಮ ಪ್ರೆಸಿಡೆಂಟ್ ಸಾಹೇಬರು, ನಮ್ಮ ಸೀನಿಯರ್ ಸೇಲ್ಸ್ ಇವರು ನಲ್ವತ್ತು ವರ್ಷದಿಂದ ನಮ್ಮ ಇದಾರೆ, ಶ್ರೀನಿವಾಸ್ ಸಾರು, ನಮ್ಮ ಅಣ್ಣ ಕಲೀಂ ಪಾಷಾ ಅವರಾಗ್ಲಿ, ನಮ್ಮ ವಿಮಲ್ ಭೈ ಆಗ್ಲಿ, ಎಲ್ಲರೂ ಇದ್ದಾರೆ. ಒಂದು ಒನ್ ಅವರ್ನಲ್ಲಿ ಟೂ ಹಂಡ್ರೆಡ್ ಇಂದ ಮುನ್ನೂರು ಜನ ಸೇರ್ಸಿದ್ವಿ ನಾವು. ಇವಾಗ ಐನೂರ ನಲ್ವತ್ ನಾಲ್ಕು ಜನ ಇದೀವಿ. ಈ ಅಸೋಸಿಯೇಷನ್ ಬಂದ್ಬಿಟ್ಟು ಯಾರಾದ್ರಿಗೆ ಏನಾದ್ರೂ ಆಗಿದ್ರೆ, ಆಕ್ಸಿಡೆಂಟ್ ಆಗ್ಲಿ, ಅವ್ರದ್ದು ಏನಾದ್ರೂ ಸತ್ತೋಗ್ದ್ರೇನು ನಮ್ಮ ಅಸೋಸಿಯೇಷನ್ ಇಂದ ಒಂದ್ ಲಕ್ಷ ಅವ್ರಿಗೆ ಹೋಗತ್ತೆ. ಆಮೇಲೆ ಆಕ್ಸಿಡೆಂಟ್ ಏನಾದ್ರೂ ಆಗಿದ್ರೆ ಅವ್ರಿಗೆ ಲೈಫ್ ಕವರೇಜ್ ಇನ್ಶೂರೆನ್ಸ್ ನಾವು ಮಾಡ್ಕೊಡ್ತೀವಿ. ಇದು ಬಂದ್ಬಿಟ್ಟು ಯಾವುದೂನು ಪೊಲಿ ಇದು ಅಸೋಸಿಯೇಷನ್ಗೆ ಬ್ಯಾಕ್ ಬ್ಯಾಕ್ ಗ್ರೌಂಡ್ ಬಂದ್ಬಿಟ್ಟು ಯಾವ ಪೊಲಿಟಿಷಿಯನು ಇಲ್ಲ, ಯಾರು ಇಲ್ಲ. ಇದು ಬಂದ್ಬಿಟ್ಟು ನಾವು ಇಂಡಿವಿಜುವಲ್ ಆಗಿ ನಾವು ಅಸೋಸಿಯೇಷನ್ ಮಾಡಿದೀವಿ. ಆ ದೇವ್ರು, ಆ ಭಗವಂತ, ಅಲ್ಲ ಹೆಸರು ತಗೊಂಡು ನಾವು ಮಾಡಿದೀವಿ. ನಾವು ಮುಂದೆನೂ ನಡ್ಸ್ತೀವಿ. ಈ ಅಸೋಸಿಯೇಷನ್ ನಾನ್ ಇಲ್ಲ ಅಂದ್ರೇನು, ನಾನ್ ಸತ್ತೋದ್ರೇನು ಈ ಅಸೋಸಿಯೇಷನ್ ಇರುತ್ತೆ. ಜೈ ಕರ್ನಾಟಕ, ಜೈ ಕನ್ನಡ ಮತ್ತೆ ಜೈ ಹಿಂದ್.
ಸರ್, ನನ್ನ ಹೆಸರು ಬಿ ಅನಂತರಾವ್ ಬಿ ಮಾನೆ ಅಂತ. ನಾನು ಈ ಸಂಘದ ವೈಸ್ ಪ್ರೆಸಿಡೆಂಟ್ ಆಗಿ ಇದ್ದೀನಿ, ಕರ್ನಾಟಕ ಸೇಲ್ಸ್ ಎಂಪ್ಲಾಯೀಸ್ ಅಸೋಸಿಯೇಷನ್ನು. ಈ ಸಂಘದಲ್ಲಿ ನಮ್ಮ ಮುಖ್ಯ ಉದ್ದೇಶ ಏನು ಅಂದರೆ, ನಮ್ಮ ಸ್ನೇಹಿತರು ಆಲ್ರೆಡಿ ಹೇಳ್ದಂಗೆ, ಎಲ್ಲರಿಗೂ ಒಂದು ಯಾವುದೇ ಥರ ತೊಂದರೆ ಆದಾಗ ಹೆಂಗೆ ಈಸಿಯಾಗಿ ಹನಿ ಹನಿ ಗೂಡಿದ್ರೆ ಹಳ್ಳ, ಇಲ್ಲ ಅಂದರೆ team work is always a strong work ಅಂತ ಆದಂಗೆ, ಎಲ್ಲರೂ ಜಾಸ್ತಿ ಜನ ಸೇರಿದಾಗ ಜಾಸ್ತಿ ದೊಡ್ಡದಾಗಿ ಹೆಲ್ಪ್ ಮಾಡ್ಬೋದು ಅನ್ನೋದು. ಮತ್ತು ಇದರಲ್ಲಿ ಇನ್ನೊಂದು ಹೈಲೈಟ್ ಮಾಡಿ ಹೇಳಬೇಕು ಅಂತ ಏನು ಅಂದರೆ, ನಾವು ಯಾವುದೇ ಒಂದು ಕಂಪನಿ ವಿರುದ್ಧವಾಗಲಿ ಆಗಲಿ, ಇಲ್ಲ ನಮ್ಮ ಡಿಸ್ಟ್ರಿಬ್ಯೂಷನ್ ಆಗಲಿ, ಅದ್ರ ಬಗ್ಗೆ ಯಾವುದೂ ಇಲ್ಲ. ನಾವು ಅದರಿಂದ ಏನು ಕಲಿಬೋದು, ಯಾವುದನ್ನು ಕಲಿಬೋದು, ಇಲ್ಲ ಅವರು ನಮಗೆ ಅನ್ನದಾತರಿದ್ದಂಗೆ, ಅವ್ರ ಅವ್ರದನ್ನ ತಗೊಂಡು ಆ ಆ ಸೇಲ್ಸ್ ಇಂಪ್ರೂವ್ ಆಗೋದಕ್ಕೆ ಹೆಂಗೆ ಮಾಡ್ಬೋದು, ಮತ್ತು ನಮ್ಮ ಸೇಲ್ಸ್ ಟೀಮ್ಗೆಲ್ಲ ಯಾರು ಎಷ್ಟು ಜನ ನಾವು ಇದ್ದೀವಿ ಮೆಂಬರ್ಸು, ಅವ್ರಿಗೆಲ್ಲ ಹೆಂಗೆ ಅವ್ರಿಗೆ ಮತ್ತು ಅವ್ರ ಫ್ಯಾಮಿಲಿಗೆ ಏನಾದರೂ ಸಮಸ್ಯೆ ಆದಾಗ ಯಾವ ರೀತಿ ನಮ್ಮ ಕಡೆ ಇಲ್ಲಿ ಆಗಿದ್ದು ಸಪೋರ್ಟ್ ಆಗಲಿ ಇಲ್ಲ ಹೆಲ್ಪ್ ಆಗಲಿ ಅನ್ನೋದು, ಎಲ್ಲ ರೀತಿ ಮಾನಿಟ್ರಿ ಬೆನಿಫಿಟ್ ಆಗ್ಬೋದು, ಇಲ್ಲಾಂದರೆ ನಾಲೆಡ್ಜ್ ಶೇರಿಂಗ್ ಆಗ್ಬೋದು, ಇದೆಲ್ಲದರಿಂದ. ಮತ್ತು ಅವ್ರು ಇನ್ನೊಬ್ರು ನಮ್ಮ ಸೋನುಬಾಯಿ ಹೇಳ್ದಂಗೆ ಗ್ರೂಮಿಂಗ್ ಮಾಡೋದು, ಸೇಲ್ಸ್ ಟೀಮ್ಗೆಲ್ಲ ಗ್ರೂಮಿಂಗ್ ಮಾಡೋದು, ಯಾವ ಥರ ಸೇಲ್ಸ್ ಮಾಡೋದು, ಆ ಥರ ಮುಂದೆ ತುಂಬ ಬೇರೆ ಬೇರೆ ಪ್ರೋಗ್ರಾಮ್ಸ್ನ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಬರ್ತಾ ಬರ್ತಾ ಇದನ್ನು ಆ್ಯಡ್ ಮಾಡಿ ಇದನ್ನು ದೇಶಾದ್ಯಂತ ಎಲ್ಲ ಮಾಡಂಗೆ ಇವತ್ತು ಕರ್ನಾಟಕದಿಂದ ಶುರು ಮಾಡಿದ್ವಿ, ಕರ್ನಾಟಕದಿಂದ ಇವಾಗ ದೇಶಾದ್ಯಂತ ಹೋಗಬೇಕು.
ನನ್ನ ಹೆಸರು ಸೋನು ಜೈನ್ ಅಂದ್ಬಿಟ್ಟು. ಇದು ನಮ್ಮ ಅಸೋಸಿಯೇಷನ್ದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಅಂದರೆ, ಯಾವುದು ಕಂಪ್ನಿಯಲ್ಲಿ ಎಂಪ್ಲಾಯ್ ಕೆಲಸ ಮಾಡ್ತಾ ಇರ್ಬೋದು, ಅವರು ನಮ್ಮ ಅಸೋಸಿಯೇಷನ್ಗೆ ಬಂದು ಸೇರ್ಬೋದು. ಅವ್ರದ್ದು ಕಷ್ಟ ಸುಖ ನಾವು ನೋಡಬೇಕು.
ಯಪ್ ದೇವರು ಕೇಳ್ಕೊಳ್ತೀನಿ, ಯಾರಿಗೂ ಕಷ್ಟ ಬರಬಾರ್ದು. ಬಟ್ ಬಂದರು ನಾವು ಆ್ಯಸ್ ಎ ಫ್ಯಾಮಿಲಿ ಥರ, it's not a union, it's association. ನಾವು ಯೂನಿಯನ್ ಬಗ್ಗೆ ಮಾಡ್ತಾ ಇಲ್ಲ, ಇದು ಅಸೋಸಿಯೇಷನು. ಯಾರಿಗೂ ಕಷ್ಟ ಸುಖ ಬಂದರೆ ಯಾವ ಥರ ನೋಡಬೇಕು, ಮತ್ತು ಸೇಲ್ಸ್ಮೆನ್ಗೆ ಆವಾಗಲೇ ಆವಾಗಲೇ ಒಂದೊಂದು ಕ್ಲಾಸಸ್ ಮಾಡ್ತೀವಿ, ಯಾವ ಥರ ಸೇಲ್ಸ್ ಸೇಲ್ಸ್ಮೆನ್ಶಿಪ್ ಮಾಡಬೇಕು, ಯಾವ ಥರ ನಮ್ಮ ಸೇಲ್ಸ್ ಬಿಸ್ನೆಸ್ನ ಇಂಪ್ರೂವ್ ಮಾಡಬೇಕು. ಇದರಲ್ಲಿ ಈ ಪ್ರಕಾರ ಅಸೋಸಿಯೇಷನ್ ಮಾಡಿದ್ದೀವಿ. ಈ ಅಸೋಸಿಯೇಷನ್ಗೆ ನಮ್ಮ ಪಾಷಾ ಪಾಷಾ ಭೈ ಅವರು ಫೌಂಡರ್ ಮೆಂಬರು. ಅವ್ರು ತುಂಬ ಕಷ್ಟಪಟ್ಟಿದ್ದಾರೆ ಇದಕ್ಕೋಸ್ಕರ. ಡೇ ನೈಟ್ ಓವರ್ ನೈಟ್ ಕೆಲಸ ಮಾಡಿದ್ದಾರೆ ಅದಕ್ಕೋಸ್ಕರ. ಸೊ ಅವ್ರಿಗೆ ಅವರು ಎಲ್ಲರಿಗೂ ಫೋನ್ ಮಾಡಿ, ಫಾಲೋ ಮಾಡಿ, ಕರೆದು ಇದು ಮಾಡಿ, ಅವ್ರಿಗೆ ಏನು ಮನೆ ಏನು ಬರಲ್ಲ, ಬಟ್ ನಮಗೋಸ್ಕರ ಎಲ್ಲರಿಗೋಸ್ಕರ ಮಾಡಿದ್ದಾರೆ ಇದ್ರು. ಸೊ ಈ ಅಸೋಸಿಯೇಷನ್ ಅಂದರೆ ನಮಗೆ ಎಲ್ಲರಿಗೂ ಒಳ್ಳೇದು ಆಗಲಿ, ಕಷ್ಟ ಸುಖದಲ್ಲಿ ಒಳ್ಳೇದು ಆಗಲಿ, ಅದಕ್ಕೋಸ್ಕರ ಅಸೋಸಿಯೇಷನ್ ಮಾಡಿದ್ದೀವಿ. ಜೈ ಕರ್ನಾಟಕ, ಜೈ ಹಿಂದ್.